Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಬಾಕ್ಸ್ ಪಟ್ಟಿಯಿಂದ ಸ್ಟಿಚ್ ಮಾಡೋದನ್ನು ತೋರಿಸ್ಕೊಡ್ತಿದ್ದೀನಿ. ಹೋದ ವಿಡಿಯೋದಲ್ಲಿ ನಾನು ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿದ್ದೀನಿ, ಆ ವಿಡಿಯೋನೂ ಕೂಡ ನೋಡಿ. ಪೂರ್ತಿ ವಿಡಿಯೋನ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಆ ವಿಡಿಯೋನ ನೋಡಿ, ಆಮೇಲೆ ಈ ವಿಡಿಯೋನ ನೋಡಿ. ಆದಷ್ಟು ನಿಮಗೆ ನಿಧಾನಕ್ಕೇ ಈ ಎರಡು ವಿಡಿಯೋದಲ್ಲೂ ಕೂಡ ತೋರಿಸ್ಕೊಟ್ಟಿದ್ದೀನಿ. ಮುಂದೆ ಇನ್ನೊಂದು ವಿಡಿಯೋನೂ ಕೂಡ ಹಾಕ್ತೀನಿ. ಎಲ್ಲದನ್ನು ಕೂಡ ಒಂದೇ ವಿಡಿಯೋದಲ್ಲಿ ತೋರಿಸ್ತಿಲ್ಲ, ನಿಧಾನಕ್ಕೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಿದ್ದೀನಿ. ಸ್ಟಿಚಿಂಗಲ್ಲಿ ನಿಮಗೆ ಕೆಲವೊಂದಷ್ಟು ನೀಟಾಗಿ ಅರ್ಥ ಆಗುತ್ತೆ ಅಂತ ನಾನು ನಿಧಾನಕ್ಕೇ ತೋರಿಸ್ತಿದ್ದೀನಿ. ನಿಧಾನಕ್ಕೆ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಮೊದಲಿಗೆ ಎಕ್ಸ್ಟ್ರಾ ಪೀಸ್ಗಳನ್ನೆಲ್ಲ ಈ ರೀತಿ ಇಟ್ಕೊಂಡಿದ್ದೀನಿ. ನಾನು ಆದಷ್ಟು ಬಾಕ್ಸ್ ಪಟ್ಟಿಗೆ 3ರಿಂದ 4 ಪೀಸ್ನ ಕೊಟ್ಕೋತೀನಿ. ಬಟ್ಟೆ ಮೇಲೆ ಡಿಪೆಂಡಾಗಿ ಕೊಟ್ಕೋತೀನಿ. ಕಾಟನ್ ಬಟ್ಟೆನ ಮತ್ತು ಬಟ್ಟೆ ಮಂದವಾಗಿದೆಯಾ ತೆಳುವಾಗಿದೆಯಾ ಅದನ್ನು ನೋಡ್ಕೊಂಡು ಕೊಟ್ಕೋತೀನಿ. ಕೆಲವೊಂದಿಗೆ 3 ಕೊಟ್ಕೋತೀನಿ, ಕೆಲವೊಂದಕ್ಕೆ 4 ಪೀಸ್ ಕೊಟ್ಕೋತೀನಿ. ನೋಡಿ, ಈ ರೀತಿ ಎಕ್ಸ್ಟ್ರಾ ಪೀಸ್ನೆಲ್ಲ ಕೆಳಗಡೆಗಿಟ್ಟು ಅದ್ರ ಮೇಲೆ ಸೀರೆ ಪೀಸ್ನ ಇಟ್ಟು ಅದ್ರ ಮೇಲೆ ನಾನು ಒರಿಜಿನಲ್ ಏನು ಕಟ್ ಮಾಡ್ಕೊಂಡಿದ್ದೀನಿ ಲೈನಿಂಗ್ ಅದನ್ನು ಇಟ್ಕೊಂಡಿದ್ದೀನಿ. ಇದು ನೋಡಿ, ಎರಡೂ ಕೂಡ ಈ ರೀತಿ ಒಂದೇ ಕಡೆ ಬರಬೇಕು. ಅದನ್ನು ಕೂಡ ನೋಡಿಕೊಂಡು ನೀಟಾಗಿ ಇಟ್ಕೊಂಡು, ಮೊದಲಿಗೆ ಇಟ್ಕೊಳ್ಳುವಾಗ ನೀಟಾಗಿ ಇಟ್ಕೋಬೇಕು. ಆದಷ್ಟು ಇದನ್ನು ಸ್ಟಿಚ್ ಮಾಡಬೇಕಾದ್ರೆ ಎರಡೂ ಕೂಡ ಒಂದೇ ಕಡೆ ಬಂದ್ಬಿಡುವಂಥ ಚಾನ್ಸ್ ಇರುತ್ತೆ. ಅದನ್ನು ನೋಡಿಕೊಂಡು ಎರಡನ್ನೂ ಕೂಡ ಒಂದೇ ಸಲ ಸ್ಟಿಚ್ ಮಾಡಿ, ಆವಾಗ ಕನ್ಫ್ಯೂಸ್ ಆಗಲ್ಲ, ಕರೆಕ್ಟಾಗೂ ಕೂಡ ಬರುತ್ತೆ. ಒಂದೊಂದು ಸ್ಟಿಚ್ ಮಾಡಿದಾಗ ಆ ರೀತಿ ತಪ್ಪಾಗೋ ಚಾನ್ಸ್ ಇರುತ್ತೆ. ನೋಡಿ, ನಾನು ಮೊದಲಿಗೆ ಯಾವ ರೀತಿ ಎಲ್ಲ ಇಟ್ಕೊಂಡಿದ್ದೀನಿ ಆ ರೀತಿ ಎಲ್ಲ ನೀಟಾಗಿ ಇಟ್ಕೊಂಡು ಎರಡನ್ನೂ ಕೂಡ ಈ ರೀತಿ ಒಂದು ಹಾಫ್ ಇಂಚು ಸ್ಟಿಚ್ ಹಾಕೋತಿದ್ದೀನಿ. ನೀಟಾಗಿ ಒಂದು ಹಾಫ್ ಇಂಚಷ್ಟು ಸ್ಟಿಚ್ನ ಹಾಕೋತಿದ್ದೀನಿ. ನೀಟಾಗಿ ಇಟ್ಕೊಂಡು ಈ ರೀತಿ ಸ್ಟಿಚ್ ಹಾಕೋಬೇಕು. ಈ ರೀತಿ ನೋಡಿ, ಇವಾಗ ಎರಡೂ ಕೂಡ ಒಂದೇ ಸಮವಾಗಿ ಬಂದಿದೆ. ಈ ರೀತಿ ಇವಾಗ ಇದನ್ನು ಫೋಲ್ಡ್ ಮಾಡಿ ಲೈನಿಂಗ್ ಮೇಲೆ ಸ್ಟಿಚ್ ಹಾಕೋತಿದ್ದೀನಿ. ನಾನು ಏನು ಕರೆಕ್ಟಾಗಿ ಮೆಜರ್ಮೆಂಟಿಗೆ ಕಟ್ ಮಾಡ್ಕೊಂಡಿದ್ದೀನಿ ಲೈನಿಂಗು, ಆ ಲೈನಿಂಗ್ ಮೇಲೆ ಸ್ಟಿಚ್ನ ಹಾಕ್ತಿದ್ದೀನಿ. ಇದನ್ನು ಕೂಡ ಹಾಗೇ ಲೈನಿಂಗ್ ಮೇಲೆ ಸ್ಟಿಚ್ ಹಾಕೋತಿದ್ದೀನಿ. ಈ ರೀತಿ ಒಂದೇ ಸಲ ಸ್ಟಿಚ್ ಮಾಡೋದ್ರಿಂದ ಯಾವುದೇ ರೀತಿ ಕನ್ಫ್ಯೂಸ್ ಆಗಲ್ಲ ಮತ್ತು ಹೆಚ್ಚು ಕಮ್ಮಿ ಕೂಡ ಬರಲ್ಲ, ಕರೆಕ್ಟಾಗಿ ಬರುತ್ತೆ ಬೆಲ್ಟ್ ಪಟ್ಟಿ ಕೂಡ. ನೋಡಿ, ಈ ರೀತಿ ಇವಾಗ ಮೇಲ್ಗಡೆ ಫೋಲ್ಡ್ ಮಾಡಿ ಮೇಲ್ಗಡೆ ಸ್ಟಿಚ್ ಹಾಕೋತಿದ್ದೀನಿ ನೀಟಾಗಿ. ಎರಡಕ್ಕೂ ಕೂಡ ಮೇಲ್ಗಡೆ ಸ್ಟಿಚ್, ಎರಡಕ್ಕೂ ಕೂಡ ಆದಷ್ಟು ನೀಟಾಗಿ ಒಂದೇ ಸಮವಾಗಿ ಬರೋ ರೀತಿ ಎಡ್ಜಿಗೆ ಸ್ಟಿಚ್ನ ಹಾಕೋಬೇಕು. ನೋಡಿದಾಗ ನೀಟಾಗಿ ಕಾಣಿಸ್ಬೇಕು, ಆ ರೀತಿ ಇರಬೇಕು. ಎರಡೂ ಬಾಕ್ಸ್ ಪಟ್ಟಿನೂ ಕೂಡ ಒಂದೇ ಸಮವಾಗಿ ನಾವು ಸ್ಟಿಚ್ ಮಾಡ್ಕೋಬೇಕು ಮೇಲ್ಗಡೆ ಸ್ಟಿಚ್ನ. ನೋಡಿ, ಇವಾಗ ಸುತ್ತ ನೀಟಾಗಿ ಸ್ಟಿಚ್ ಹಾಕೋತಿದ್ದೀನಿ. ಏನು ನಾನು ಮೆಜರ್ಮೆಂಟಿಗೆ ಕಟ್ ಮಾಡ್ಕೊಂಡಿದ್ದೀನಿ ಲೈನಿಂಗು, ಅದನ್ನು ಸುತ್ತ ನೀಟಾಗಿ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಈ ರೀತಿ ಕಟ್ ಮಾಡ್ತಿದ್ದೀನಿ. ನೋಡಿ, ಆದಷ್ಟು ನಾನು ಎಡ್ಜಿಗೆ ಸ್ಟಿಚ್ ಹಾಕ್ಕೊಂಡಿದ್ದೀನಿ ಮೇಲ್ಗಡೆ ಸ್ಟಿಚ್ಚು. ನೀವು ಕೂಡ ಎಡ್ಜಿಗೆನೇ ಹಾಕ್ಕೊಳ್ಳಿ. ಎಡ್ಜಿಗೆ ನೀಟಾಗಿ ಸ್ಟಿಚ್ನ ಹಾಕ್ಕೊಂಡು ಅದನ್ನು ಉಲ್ಟಾ ಮಾಡಿ ನೀಟಾಗಿ ಲೈನಿಂಗ್ ಏನು ಕಟ್ ಮಾಡ್ಕೊಂಡಿದ್ದೀವಿ ಅದನ್ನು ನೀಟಾಗಿ ನೋಡಿ, ಏನು ಕಟ್ ಮಾಡ್ಕೊಂಡಿದ್ದೀವಿ ಲೈನಿಂಗು ಅದನ್ನು ನೀಟಾಗಿ ಸುತ್ತ ಹೊಲಿಗೆನ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ಇದನ್ನು ಕೂಡ ಹಾಗೇನೆ ನೀಟಾಗಿ ಸುತ್ತ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋಬೇಕು. ಆದಷ್ಟು ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು ನಾವು. ಈ ರೀತಿ ಎಲ್ಲ ಸ್ಟಿಚ್ ಮಾಡುವಾಗ ಕೆಲವೊಂದು ತಪ್ಪು ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆಗ್ತಿರುತ್ತೆ, ಅದನ್ನೆಲ್ಲ ನೋಡ್ಕೋತಿರ್ಬೇಕು. ನಾವು ಹೊಸ್ದಾಗಿ ಕಲಿತಿದ್ದೀವಿ ಅಂತ ಹೇಳಿದಾಗ ಆದಷ್ಟು ಸ್ಟಿಚಿಂಗಲ್ಲಿ ಕೂಡ ಸಣ್ಣ ಪುಟ್ಟದೆಲ್ಲ ತಪ್ಪಾಗ್ತಿರುತ್ತೆ, ಅದನ್ನು ಅವಾಗವಾಗಲೇ ನೋಡ್ಕೊಂಡು ಸರಿ ಮಾಡ್ಕೋಬೇಕು. ಇದು ಸರಿ ಹೋಗುತ್ತೆ ಬಿಡು, ಮುಂದೆ ಕಲ್ತ್ಕೋತೀವಿ ಅಂತ ಅನ್ಕೋಬಾರ್ದು. ಆದಷ್ಟು ಅದನ್ನು ಬಿಚ್ಚಿ ಸರಿ ಮಾಡಿದಾಗಲೇ ನಾವು ಇನ್ನಷ್ಟು ಹೆಚ್ಚಿಗೆ ಕಲಿಯೋದಕ್ಕೆ ಸಾಧ್ಯ ಆಗೋದು. ಆಮೇಲೆ ಕಸ್ಟಮರ್ ಕೂಡ ಈ ರೀತಿ ಪರವಾಗಿಲ್ಲ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಅಂತ ಅಂದ್ಕೊಂಡು ತಂದ್ಕೊಡುವಂಥ ಚಾನ್ಸ್ ಇರುತ್ತೆ. ನಾವು ತಪ್ಪಾಯಿತು ಬಿಡು ಅಂತ ಅಂದ್ಕೊಂಡ್ರೆ ಅದು ಕಸ್ಟಮರಿಗೂ ಕೂಡ ಕೆಲವೊಂದು ಸಲ ಇಷ್ಟ ಆಗದೇ ಇರ್ಬೋದು. ಆವಾಗ ಒಂದು ಬ್ಲೌಸಿಗೆ ಅವರು ಮತ್ತೆ ನಮ್ಮ ಹತ್ರ ಬರದೇ ಇರೋ ಚಾನ್ಸ್ ಇರುತ್ತೆ. ನೋಡಿ, ಇವಾಗ ನಾನು ಫ್ರಂಟ್ ಡಾಟಿಗೆ ಮಾರ್ಕ್ ಮಾಡ್ಕೋತಿದ್ದೀನಿ.
ನೋಡಿ, ಒಂದನ್ನು ಆಲ್ರೆಡಿ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಇದನ್ನು ಇನ್ನೊಂದನ್ನು ಈ ರೀತಿ ಮಾರ್ಕ್ ಮಾಡ್ಕೊತಿದ್ದೀನಿ. ಆದಷ್ಟು ನಾನು ಮಾರ್ಕೆಲ್ಲ ಮಾಡ್ಕೊಳ್ಳಲ್ಲ, ಹಾಗೆ ಡಾಟ್ನ ಹಿಡಿತೀನಿ. ಇವಾಗ ನಿಮಗೆ ತೋರಿಸೋದಕ್ಕೋಸ್ಕರ ಮಾರ್ಕ್ ಮಾಡಿ ತೋರಿಸ್ತಿದ್ದೀನಿ. ನೋಡಿ, ಎರಡನ್ನೂ ಕೂಡ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನೀವು ಬೇಕು ಅಂದರೆ ಅಳತೆ ಬ್ಲೌಸನ್ನು ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಅಳತೆ ಬ್ಲೌಸಲ್ಲಿ ಎಷ್ಟೆಷ್ಟಿದೆ ಅದನ್ನು ನೋಡ್ಕೊಂಡು ಮಾರ್ಕ್ ಮಾಡಿಕೊಂಡು ನೋಡಿ, ಈ ರೀತಿ ನಾನು ಯಾವ ರೀತಿ ಡಾಟ್ ಹಾಕ್ತಿದ್ದೀನಿ ಆ ರೀತಿ ನೀವು ಡಾಟ್ನ ಹಾಕಬೇಕಾಗತ್ತೆ. ಡಾಟ್ನ ಹಾಕಬೇಕಾದ್ರೆ ಮೊದಲಿಗೆ ಮತ್ತು ಕೊನೆಗೆ ಎರಡೂ ಕೂಡ ಟಾಕ್ನ ನೀಟಾಗಿ ಹಾಕಬೇಕಾಗತ್ತೆ. ನೀಟಾಗಿ ಟಾಕ್ ಹಾಕಲಿಲ್ಲ ಅಂದರೆ ಅದು ಬಿಚ್ಚೋಗೋ ಚಾನ್ಸ್ ಇರುತ್ತೆ. ಹೊಲಿಗೆನೆಲ್ಲ ನೀಟಾಗಿ ಹಾಕಲಿಲ್ಲ ಅಂದರೆ ಅದು ಬಿಚ್ಚೋಗುವಂಥ ಚಾನ್ಸ್ ಇರುತ್ತೆ. ಆವಾಗ ಕಸ್ಟಮರ್ ತುಂಬಾ ಬೇಜಾರು ಮಾಡ್ಕೋತಾರೆ, ಈ ರೀತಿ ಎಲ್ಲ ಸ್ಟಿಚ್ಗಳೆಲ್ಲ ಚೆನ್ನಾಗಿ ಬಂದಿಲ್ಲ, ಸ್ಟಿಚ್ಚೆಲ್ಲ ಬಿಚ್ಚೋಗ್ತಿದೆ ಅಂತ ಬೇಜಾರು ಮಾಡ್ಕೋತಾರೆ. ಕೆಲವು ಕಸ್ಟಮರ್ ಅದನ್ನೆಲ್ಲ ತುಂಬ ನಿಧಾನಕ್ಕೆ ಗಮನವಾಗಿ ನೋಡ್ತಾರೆ. ಕೆಲವೊಂದನ್ನೆಲ್ಲ ನಾವು ಅದನ್ನು ಕೂಡ ನೋಡ್ಕೋಬೇಕಾಗತ್ತೆ. ಕೆಲವು ಕಸ್ಟಮರಿಗೆ ತುಂಬ ನೀಟಾಗಿ ಸ್ಟಿಚ್ ಕೂಡ ಇರಬೇಕು, ಅದನ್ನು ಕೂಡ ನೋಡ್ತಾರೆ. ಕೆಲವೊಬ್ಬರು ಫಿಟ್ಟಿಂಗ್ ಎಷ್ಟು ಬರಬೇಕು ಅಂತಾರೆ, ಅಷ್ಟೇ ನೀಟಾಗಿ ಕಾಣಬೇಕು ಬ್ಲೌಸು ಅನ್ನೋದನ್ನು ಕೂಡ ನೋಡ್ತಾರೆ. ಇದನ್ನೆಲ್ಲ ನಾವು ಗಮನವಾಗಿ ಇಟ್ಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಕೆಲವೊಂದು ಸ್ಟಿಚ್ಚಿಂಗಲ್ಲಿ ತಪ್ಪಾಗ್ಬೋದು, ಕೆಲವೊಂದು ಹೊಲಿಗೆಗಳು ಸರಿಯಾಗಿ ಬರದೇ ಇರ್ಬೋದು, ಕೆಲವೊಂದು ಸಲ ಏನೋ ಒಂದು ಸಣ್ಣ ಪುಟ್ಟ ತಪ್ಪು ಮಾಡ್ಬೋದು. ಈ ರೀತಿ ಎಲ್ಲ ಕೆಲವೊಂದು ಎಷ್ಟು ಇರುತ್ತೆ ಅದನ್ನೆಲ್ಲ ನೋಡ್ಕೋಬೇಕು. ನಾವು ಹೊಸ್ದಾಗಿ ಕಲಿತಿದ್ದೀವಿ ಅಂದರೆ ಸಣ್ಣ ಪುಟ್ಟದನ್ನೆಲ್ಲ ಆದಷ್ಟು ಗಮನವಾಗಿ ಇಟ್ಕೊಂಡು ನೋಡಿಕೊಂಡು ಕಸ್ಟಮರ್ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಕೊಟ್ರೆ ಅದನ್ನೆಲ್ಲ ಕಸ್ಟಮರ್ ಕೂಡ ನೋಡ್ತಾರೆ, ಯಾವ ರೀತಿ ಸ್ಟಿಚ್ ಮಾಡಿದ್ದಾರೆ, ಯಾವ ರೀತಿ ಇದೆ ಸ್ಟಿಚಿಂಗ್ ಎಲ್ಲ, ಯಾವ ರೀತಿ ಇದೆ, ಅದು ಹೊಲಿಗೆ ಕರೆಕ್ಟಾಗಿದೆಯಾ, ತುಂಬ ಬಾಳಿಕೆ ಬಂತ ಬ್ಲೌಸು, ಇದನ್ನು ಕೂಡ ನೋಡ್ತಾರೆ. ಫಿಟ್ಟಿಂಗ್ ಯಾವ ರೀತಿ ಇರಬೇಕು ಅಂತೀವಿ ಅದೇ ರೀತಿ ಕಸ್ಟಮರ್ ಕೂಡ ಹೇಳ್ತಾರೆ, ಇದು 1 ವರ್ಷ ಆಯಿತು, 2 ವರ್ಷ ಆಯಿತು ಸ್ಟಿಚಿಂಗ್ ಮಾಡಿಸಿ, ಇದು ಹೊಲಿಗೆ ಕೂಡ ಹಾಳಾಗಿಲ್ಲ, ಅಷ್ಟು ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ ಅನ್ನೋ ರೀತಿ ಎಲ್ಲ ಹೇಳ್ತಾರೆ ಕಸ್ಟಮರ್. ತುಂಬ ಜನ ಬಂದಾಗ ನಮಗೆ ಹೇಳ್ತಾರೆ, ಇದನ್ನು ಅವ್ರ ಹತ್ರ ಸ್ಟಿಚ್ ಮಾಡಿಸಿದ್ದು, ಇದನ್ನು ಇವ್ರ ಹತ್ರ ಸ್ಟಿಚ್ ಮಾಡಿಸಿದ್ದು, ನೋಡಿ ಇನ್ನೂ ಅಷ್ಟು ಚೆನ್ನಾಗಿದೆ, ಇಷ್ಟು ವರ್ಷ ಆಯಿತು ಅಂತ. ಈ ರೀತಿ ಎಲ್ಲ ಕಸ್ಟಮರು ನೋಡುವಂಥ ಚಾನ್ಸ್ ಇರುತ್ತೆ. ನೀವು ಕರೆಕ್ಟಾಗಿ ಸ್ಟಿಚ್ ಮಾಡಬೇಕಾಗತ್ತೆ. ಕೆಲವೊಂದನ್ನು ನೋಡಿ, ಎರಡನ್ನೂ ಕೂಡ ನೀಟಾಗಿ ಡಾಟ್ನ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಬಾಕ್ಸ್ ಪಟ್ಟಿನ ತಗೊಂಡು ಈ ರೀತಿ ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಿ. ಇವಾಗ ಉಲ್ಟಾ ಮಾಡಿ ಇಟ್ಕೊಟ್ಟಿದ್ದೀನಿ ನೋಡಿ, ಉಲ್ಟಾ ಮಾಡಿ ಇಟ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ತಿದ್ದೀನಿ ನೋಡಿ ನಾನು. ಇವಾಗ ಉಲ್ಟಾ ಇಟ್ಕೊಂಡು ಈ ರೀತಿ ಒಂದು ಅರ್ಧ ಇಂಚಷ್ಟು ನಾನು ಸ್ಟಿಚ್ನ ಹಾಕೋತೀನಿ ನೋಡಿ. ಸ್ಟಿಚ್ ಹಾಕಬೇಕಾದ್ರೆ ನಾನು ಒಳಗಡೆ ಡಾಟ್ ಹಿಡಿದಿದ್ರೆ ಅದನ್ನು ಕೂಡ ಒಂದೇ ಕಡೆ ಬರೋ ರೀತಿ ಮಾಡ್ಕೋತೀನಿ. ಆದಷ್ಟು ಫ್ರಂಟಿಗೆ ತಿರುಗಿಸ್ಕೊತೀನಿ ನಾನು ಈ ರೀತಿ ನೋಡಿ. ಈ ರೀತಿ ಫ್ರಂಟಿಗೆ ತಿರುಗಿಸ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊತಿದ್ದೀನಿ ನೋಡಿ. ಎಕ್ಸ್ಟ್ರಾ ಸಣ್ಣ ಪುಟ್ಟದಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಈ ರೀತಿ ಅಟ್ಯಾಚ್ ಮಾಡಿದ್ದೀನಿ. ಇದನ್ನು ಕೂಡ ಹಾಗೇ ಒಂದು ಅರ್ಧ ಇಂಚಷ್ಟು ನೀಟಾಗಿ ಎರಡನ್ನೂ ಒಂದೇ ಸಮವಾಗಿ ಇಟ್ಕೋಬೇಕು. ಆದಷ್ಟು ನಾವು ಬೆಲ್ಟ್ ಪಟ್ಟಿ ಮತ್ತು ನಾವು ಫ್ರಂಟ್ ಪಾರ್ಟ್ ಏನು ಸ್ಟಿಚ್ ಮಾಡಿದ್ದೀವಿ ಅದು ಎರಡೂ ಕೂಡ ಒಂದೇ ಸಮವಾಗಿರಬೇಕು. ಒಂದೇ ಸಮವಾಗಿ ಇಟ್ಕೊಂಡು ಒಂದು ಅರ್ಧ ಇಂಚಷ್ಟು ಒಂದು ಸ್ಟಿಚ್ನ ಹಾಕೋತಿದ್ದೀನಿ ನೀಟಾಗಿ. ನೀಟಾಗಿ ಒಂದು ಸ್ಟಿಚ್ ಹಾಕ್ಕೊಂಡು ಈ ರೀತಿ ಎಲ್ಲದನ್ನು ಕೂಡ ಸಮವಾಗಿ ಕಟ್ ಮಾಡ್ಕೋತೀನಿ ನೋಡಿ. ಈ ರೀತಿ ಸಣ್ಣ ಪುಟ್ಟದನ್ನೆಲ್ಲ ಈ ರೀತಿ ಸಮವಾಗಿ ಕಟ್ ಮಾಡಿಕೊಂಡು ಇವಾಗ ನಾನು ಈ ರೀತಿ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ ನೋಡಿ. ಈ ರೀತಿ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೋಬೇಕು ನೋಡಿ. ಕರೆಕ್ಟಾಗಿದೆ, ಎರಡೂ ಕೂಡ ಕರೆಕ್ಟಾಗಿದೆ. ಇವಾಗ ಒಂದೊಂದು ಪಾರ್ಟ್ನು ಕೂಡ ಅಲ್ಲಲ್ಲೇ ಸ್ಟಿಚ್ ಮಾಡಿದಾಗ ಅದು ಕರೆಕ್ಟಾಗಿದೆಯಾ ಅಂತ ನಾವು ಕರೆಕ್ಟಾಗಿ ನೋಡ್ಕೋಬೇಕಾಗತ್ತೆ. ಇವಾಗ ಫ್ರಂಟ್ ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡೆ. ಇವಾಗ ಸೈಡ್ ಕರೆಕ್ಟಾಗಿ ಬಂದಿದೆಯಾ ಅಂತ ನೋಡ್ಕೋತಿದ್ದೀನಿ ನೋಡಿ. ಈ ರೀತಿ ಕರೆಕ್ಟಾಗಿ ಬಂದು ಈ ರೀತಿ ಬ್ಯಾಕ್ ಪಾರ್ಟ್ನ ತಗೊಂಡು ನಾನು ಇವಾಗ ಚೆಕ್ ಮಾಡ್ತಿದ್ದೀನಿ. ಸ್ವಲ್ಪ ತುಂಡ ಅಂತ ಅನ್ನಿಸ್ತು ಒಂದು. ಇದೊಂದನ್ನು ಚೆಕ್ ಮಾಡ್ತಿದ್ದೀನಿ ಇವಾಗ. ಇದನ್ನು ಕೂಡ ಅಷ್ಟೇ, ಇದು ಕೂಡ ತುಂಬ ಕರೆಕ್ಟಾಗಿ ಬಂದಿದೆ. ಇದು ಯಾವುದೇ ರೀತಿ ಹೆಚ್ಚು ಕಮ್ಮಿ ಇಲ್ಲ. ಅದು ಸ್ವಲ್ಪ ಚಿಕ್ಕದು ಅಂತ ನನಗನ್ನಿಸ್ತು. ಇದು ನೋಡಿ, ಇದು ಸ್ವಲ್ಪ ಚಿಕ್ಕದು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಏನು ಮಾಡ್ತೀನಿ, ಇದನ್ನು ಇವಾಗ ಬಾಕ್ಸ್ ಪಟ್ಟಿ ಹತ್ರ ಒಂದು ಅಲ್ಲಿಗೆ ಮುಂದಕ್ಕೆ ಹಾಕ್ತೀನಿ. ಇವಾಗ ನಾನು ಏನು ಸ್ಟಿಚ್ ಹಾಕಿದ್ದೀನಿ ಅದರಿಂದ ಮುಂದಕ್ಕೆ ಸ್ಟಿಚ್ ಹಾಕಿ ಸ್ವಲ್ಪ ಜಾಸ್ತಿ ಹಿಡಿದು ಬಿಟ್ಟಿದ್ದೀನಿ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಅದರಿಂದ ಮುಂದೆ ಒಂದು ಸ್ಟಿಚ್ನ ಹಾಕಿ ಹಿಂದೆ ಹಾಕಿರುವಂಥ ಸ್ಟಿಚ್ನ ಬಿಚ್ಕೋತೀನಿ. ಇವಾಗ ನೋಡಿ, ಹಿಂದೆ ಹಾಕಿರುವಂಥ ಸ್ಟಿಚ್ನ ಬಿಚ್ಕೋತೀನಿ. ಕೆಲವೊಂದು ಸಲ ಸ್ಟಿಚಿಂಗ್ ಮಾಡಬೇಕಾದ್ರೆ ಇವಾಗ ಒಂದು ಕಾಲು ಇಂಚು ಸ್ಟಿಚ್ ಮಾಡಬೇಕು ಅನ್ಕೋತೀವಿ, ಕೆಲವೊಂದು ಸಲ 1 ಪಾಯಿಂಟ್ 2 ಪಾಯಿಂಟ್ ಈ ರೀತಿ ಸ್ವಲ್ಪ ಜಾಸ್ತಿ ಸ್ಟಿಚ್ ಮಾಡೋ ಚಾನ್ಸ್ ಇರುತ್ತೆ. ಕೆಲವೊಂದು ಸಲ ತುಂಬ ಕಡಿಮೆ ಸ್ಟಿಚ್ ಮಾಡುವಂಥ ಚಾನ್ಸ್ ಇರುತ್ತೆ. ಆವಾಗ ಉದ್ದ ಆದರೆ ಸ್ವಲ್ಪ ಟ್ರಕ್ನ ಹಾಕೋಬೇಕು, ತುಂಡ ಆದರೆ ಸ್ವಲ್ಪ ಈ ರೀತಿ ಒಂದು ಸ್ಟಿಚ್ನ ಹಾಕ್ಕೊಂಡು ಆ ಸ್ಟಿಚ್ನ ಬಿಚ್ಕೋತಿದ್ದೀನಿ. ಇವಾಗ ನನಗೆ ಒಂದೇ ಒಂದು ಇದು ಕರೆಕ್ಟಾಗಿ ಬರಲಿಲ್ಲ, ಒಂದು ಕರೆಕ್ಟಾಗಿ ಬಂತು, ಇದೊಂದು ಕರೆಕ್ಟಾಗಿ ಬರಲಿಲ್ಲ. ನೋಡಿ, ಇವಾಗ ಕರೆಕ್ಟಾಗಿ ಬಂತು. ಇವಾಗ ನೀಟಾಗಿ ಎಲ್ಲ ಕರೆಕ್ಟಾಗಿ ಬಂತು ಅಂತ ಒಂದು ಸಲ ಚೆಕ್ ಮಾಡ್ಕೊಂಡ್ಮೇಲೆ ಇವಾಗ ನಾನು ಶೋಲ್ಡರ್ನ ಜಾಯಿಂಟ್ ಮಾಡ್ಕೋತಿದ್ದೀನಿ ನೀಟಾಗಿ. ನೋಡಿ, ಈ ರೀತಿ ಶೋಲ್ಡರ್ನ ಜಾಯಿಂಟ್ ಮಾಡ್ಕೋಬೇಕು. ನಾನು ಉಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಶೋಲ್ಡರ್ನ ಜಾಯಿಂಟ್ ಮಾಡ್ಕೋತೀನಿ. ಯಾಕೆ ಅಂದರೆ ನನಗೆ ಓವರ್ಲಾಕ್ ಮಾಡಬೇಕಾಗತ್ತೆ, ಪದೇ ಪದೇ ಎದ್ದೇಳಬೇಕಾಗತ್ತೆ ಅಂತ ಓವರ್ಲಾಕ್ ಮಾಡೋದಕ್ಕೋಸ್ಕರ ಈ ರೀತಿ ಜಾಯಿಂಟ್ ಮಾಡಿಕೊಂಡು ಎರಡನ್ನೂ ಒಂದೇ ಸಮ ಇಟ್ಕೋಬೇಕು. ಫ್ರಂಟು ಬ್ಯಾಕ್ ಎರಡನ್ನೂ ಕೂಡ ಸಮವಾಗಿ ಇಟ್ಕೊಂಡು ಒಂದು ಅರ್ಧ ಇಂಚು ನಾವೇನು ಹೊಲಿಗೆಗೆ ಅಂತ ಬಿಟ್ಟಿರ್ತೀವಿ ಅಷ್ಟನ್ನು ನೀಟಾಗಿ ಇಟ್ಕೋತೀನಿ. ನೀಟಾಗಿ ಒಂದು ಅರ್ಧ ಇಂಚಿಗೆ ಇಟ್ಕೊಂಡು ಎರಡನ್ನೂ ಕೂಡ ಎರಡೆರಡು ಸ್ಟಿಚ್ನ ಹಾಕೋತಿದ್ದೀನಿ ನಾನು. ನೀಟಾಗಿ ಒಂದು ಎರಡು ಸ್ಟಿಚ್ನ ಹಾಕ್ಕೊಂಡು ನೀಟಾಗಿ ಓವರ್ಲಾಕ್ ಮಾಡ್ಕೋತೀನಿ. ಓವರ್ಲಾಕ್ ಮಾಡ್ಕೊಂಡ್ಮೇಲೆ ಬಾಕ್ಸ್ ಪಟ್ಟಿ ಸಾರಿ ರಿಂಗ್ ಪಟ್ಟಿ ಉಕ್ಸ್ ಪಟ್ಟಿನ ಸ್ಟಿಚ್ ಮಾಡ್ತೀನಿ. ಇವಾಗ ನೋಡಿ, ಈ ರೀತಿ ಬಂದಿದೆ. ಇದನ್ನೆಲ್ಲ ಓವರ್ಲಾಕ್ ಮಾಡಿಕೊಂಡು ಆಮೇಲೆ ನಾನು ಉಕ್ಸ್ ಪಟ್ಟಿ ರಿಂಗ್ ಪಟ್ಟಿನ ಸ್ಟಿಚ್ ಮಾಡ್ತೀನಿ. ನೋಡಿ, ಇವಾಗ ಓವರ್ಲಾಕ್ ಮಾಡ್ಕೊಂಡಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಉಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಸ್ಟಿಚ್ ಮಾಡೋದನ್ನು ತೋರಿಸ್ತೀನಿ. ವಿಡಿಯೋ ಲೆಂತೆ ಆಗುತ್ತೆ ಅಂತ ಆದಷ್ಟು ನಾನು ಚಿಕ್ಕ ಚಿಕ್ಕದಾಗೇ ಒಂದೊಂದು ಪಾರ್ಟನ್ನೇ ಕೂಡ ಸ್ಟಿಚಿಂಗಲ್ಲಿ ತೋರಿಸ್ತಿದ್ದೀನಿ. ತುಂಬ ಜನಕ್ಕೆ ತುಂಬ ಕನ್ಫ್ಯೂಸ್ ಇರುತ್ತೆ, ಅದಕ್ಕೋಸ್ಕರ ನಿಧಾನವಾಗಿ ಹೇಳೋಣ ಅಂತ ಹೇಳಿ ನಾನು ಆದಷ್ಟು ಈ ರೀತಿ ಒಂದೊಂದೇ ಪಾರ್ಟನ್ನು ತೋರಿಸ್ತಿದ್ದೀನಿ. ನೆಕ್ಸ್ಟು ಉಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಸ್ಟಿಚ್ ಮಾಡೋದನ್ನು ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.